ಮೂರ್ತಿ ಚಿಕ್ಕದಾಗಿದ್ದರೂ ಕೀರ್ತಿ ದೊಡ್ಡದು ಅನ್ನುವಂಥದ್ದು ಮಾತಿದೆ. ಯಾಕೆ ನಾನು ಈ ಮಾತನ್ನು ಹೇಳಿದೆ ಅಂಥೇಳಿ ಈ ವಿಡಿಯೋನ ನೀವು ಕಂಪ್ಲೀಟಾಗಿ ನೋಡಿದ ಮೇಲೆ ನಿಮ್ಗೆ ಅರ್ಥ ಆಗುತ್ತೆ. ಯಾಕಂತ ಹೇಳಿದ್ರೆ ಸಾಮಾನ್ಯವಾಗಿ ನಾವು ದೇವಸ್ಥಾನಕ್ಕೆ ಹೋದಾಗ ಒಂದು ಮೂರ್ತಿನ ನೋಡ್ತೀವಿ, ಆದರೆ ಈ ದೇವಸ್ಥಾನಕ್ಕೆ ಬಂದರೆ ನಿಮಗೆ ಪ್ರತಿಯೊಂದು ಅಲೆ ಅಲೆಗಳಲ್ಲೂ ನಿಮಗೆ ಕೃಷ್ಣನ ಲೀಲಾವತಾರ ಅಂತ ಹೇಳಿದ್ರೆ ಜನ್ಮದಿಂದ ಹಿಡಿದು ಪ್ರತಿಯೊಂದು ಅವತಾರದ ಅವನ ಒಂದು ಕೆತ್ತನೆ ಈ ಒಂದು ದೇವಸ್ಥಾನದಲ್ಲಿದೆ. ಸೊ ಈ ದೇವಸ್ಥಾನ ಸೈನ್ ಗೋಕುಲ್ ಅಂತಲೇ ಪ್ರಸಿದ್ಧಿಯಾದಂಥ ದೇವಸ್ಥಾನ. ಅಂದರೆ B S K B A ಅಸೋಸಿಯೇಷನ್ನಲ್ಲಿ ಇರುವಂಥ ಒಂದು ದೇವಸ್ಥಾನ. ಕೆಲವೊಂದು ಮಾಹಿತಿಗಳನ್ನು ಈ ವಿಡಿಯೋದ ಮುಖಾಂತರ ನಾನು ನಿಮಗೆ ಕೊಡ್ತೇನೆ. ಅದಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತಂದರೆ ನಾನು ಇದೇ ಥರ ವಿಡಿಯೋನ ನಿಮಗೆ ಯಾವಾಗಲೂ ಕೊಡುವಂಥ ಒಂದು ಪ್ರಯತ್ನನ ಮಾಡ್ತೇನೆ. ಇವತ್ತು ಈ ಮಟ್ಟಿಗೆ ಅಂದರೆ ನೂರನೇ ವರ್ಷದ ಸಂಭ್ರಮದಲ್ಲಿರುವಂತಹ ಗೋಕುಲ್ ದೇವಸ್ಥಾನದ ಹಿನ್ನೆಲೆ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ಕೊಡುವಂಥ ಪ್ರಯತ್ನನ ಮಾಡ್ತೇನೆ. ಯಾಕಂತಂದರೆ ನಮ್ಮ ಜೊತೆ ಇವತ್ತು ಪ್ರೇಮ್ ರಾವ್ ಅವರಿದ್ದಾರೆ. ಸಂಕ್ಷಿಪ್ತವಾಗಿ ಮಾಹಿತಿನ ತಿಳ್ಕೊಳ್ಳೋಣ ಬನ್ನಿ.
ನಾನಿಲ್ಲಿ ಗೋಕುಲದ ಬಗ್ಗೆ ತುಂಬ ಕೇಳಿದ್ದೆ. ಆ ದೇವಸ್ಥಾನದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಬೋದಾ?
ಹಾಂ, ತಿಳಿದಷ್ಟು ಹೇಳ್ತೇನೆ.
ಹಾಂ.
ಗೋಕುಲ ಅಂತ ಹೇಳಿದರೆ ನಮ್ಮದು B S K B association ಅಂತ, Bombay South Canara Brahmins Association.
ಹಾಂ. ಹಾಂ.
Gokula ಅಂತ ಹೆಸರಿಟ್ಟದ್ದು ಮತ್ತೆ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಎಲ್ಲ ಊರಿಂದ ಬಂದವರೆಲ್ಲ ಒಂದು ಬ್ರಾಹ್ಮಣರದೊಂದು ಸಂಸ್ಥೆ ಬೇಕು ಅಂತ ಸ್ಥಾಪನೆ ಮಾಡಿದರು.
ಹಾಂ. ಹಾಂ.
ಹಾಗೆ ಮತ್ತೆ ಎಲ್ಲ ಇಲ್ಲಿ ಅವರು ಇದು ಮಾಡಿಕೊಂಡು ಮತ್ತೊಂದು ದೇವಸ್ಥಾನ ಬೇಕು, ಎಲ್ರಿಗೂ ಒಟ್ಟಿಗೆ ಆಗ್ಲಿಕ್ಕೆ ಒಂದು ಜಾಗ ಬೇಕು ಅಂತೇಳಿ ಜಾಗ ತಗೊಂಡು ಒಂದು ದೇವಸ್ಥಾನ ಕಟ್ಟಲಿಕ್ಕೆ ತುಂಬ ಪ್ರಯತ್ನ ಪಟ್ಟರು.
ಹ್ಞೂ.
ಅಂದರೆ ಅಸೋಸಿಯೇಷನ್ ಮಾಡಲಿಕ್ಕೆ ಎಷ್ಟು ಕಷ್ಟ ಉಂಟು ಅಂತ ಗೊತ್ತುಂಟು ಎಲ್ರಿಗೂ.
ಗೊತ್ತುಂಟು, ಹೌದು.
ಹಾಗೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಇಲ್ಲಿ ಪಕ್ಕದಲ್ಲಿ ಒಂದು ಗುಡಿಯಲ್ಲಿ ಇತ್ತು ದೇವರು.
ಓಕೆ.
ಈಗದ್ದು ಹೊಸತು, ಈಗ ಮೂರು ನಾಲ್ಕು ವರ್ಷ ಆಯಿತು ಅಷ್ಟೇ, ಇಪ್ಪತ್ತೆರಡು ಮೂರು ವರ್ಷ ಆಯಿತು.
ಹ್ಞೂ. ಹ್ಞೂ.
ಅದಕ್ಕೆ ಆ ಗೋಪಾಲಕೃಷ್ಣ ದೇವರು ಇದ್ದದಕ್ಕೆ ಇದನ್ನು ಗೋಕುಲ ಅಂತ ಮತ್ತೆ ಅದು ಅದೇ ಹೆಸರಲ್ಲಿ ಮುಂದುವರಿತಿದೆ.
ಮುಂದುವರಿತದೆ.
ಹೌದು, ಈಗ ಸಹ ಗೋಕುಲ ಅಂದರೆ ಬಿ ಎಸ್ ಕೆ ಬಿ ಅಂತ ಹೇಳಿದರೆ ತುಂಬ ಕಡಿಮೆ ಪರಿಚಯ.
ಈಗಲೂ ಸಹ ಗೋಕುಲ ಅಂತಲೇ. ಕಡಿಮೆ ಬರ್ತದೆ, ಹೌದು.
ಗೋಕುಲ ಅಂತ ಹೇಳಿದರೆ ಸಾಯನಲ್ಲಿ ಗೋಕುಲ ಅಂತ ಹೇಳಿದರೆ ತುಂಬ ಪರಿಚಯ.
ತುಂಬ, ಹೌದು.
ಅಮೃತಶಿಲಾ ಮೂರ್ತಿ ನಮ್ಮ ದೇವರು, ಅದೊಬ್ಬರು ಯಾರೋ ಭಕ್ತರು ಕೊಟ್ಟಿದ್ದಾರೆ.
ಹಾಂ ಹಾಂ. ಹಾಂ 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 ಹಾಂ.
ಹಾಗೆ ಇಲ್ಲಿ ನಮ್ಮ ಸುತ್ತಮುತ್ತ ಎಲ್ಲ ಎಲ್ಲ ಪರಿಸರದ ಭಕ್ತರಿಗೆ ಅವನು ಆರಾಧ್ಯ ಮೂರ್ತಿಯಾಗಿದ್ದಾನೆ.
ಹೌದು.
ತ್ರಿಭಂಗಿಯಲ್ಲಿ ನಿಂತುಕೊಂಡು ಫೋಟೋ ತೆಗಿಬೋದು, ನೀವು ನೋಡ್ಬೋದು.
ಹಾಂ ಹಾಂ. ಹ್ಞೂ.
ಸೊ ಎಲ್ಲರನ್ನು ಆಕರ್ಷ, ಕೃಷ್ಣ ಅಂದರೆ ಒಂದು ಆಕರ್ಷಣೆ ಅಂತ ಹೆಸರು, ಕೃಷ್ಣನ ಹೆಸರೇ ಹಾಗೆ, ಯಾರನ್ನು ತನ್ನತ್ತ ಆಕರ್ಷಿಸ್ತಾನ ಅವನು ಕೃಷ್ಣ ಅಂತ.
ಆಕರ್ಷಣೆ. ಹ್ಞೂ.
ಹಾಗೆ ಅವನಿಗೆ ಭಕ್ತಾದಿಗಳು ಇಲ್ಲಿ ತುಂಬ ಬಂದಿದ್ದಾರೆ, ಸಹಸ್ರಾರು ಅಂದರೆ ಲಕ್ಷ ಇರ್ಬೋದು ಇಡೀ ಬಾಂಬೆಯಲ್ಲಿ.
ಹ್ಞೂ.
ಆಮೇಲೆ ತುಂಬ ವರ್ಷದ ನಂತರ ಈಗ ಪ್ರತಿಯೊಬ್ಬರು ಸಹ ಎಣಿಸಿದ್ರು ನಮಗೆ ಜಾಗ ಕಡಿಮೆ ಆಯಿತು, ಸಂಸ್ಥೆ ದೊಡ್ಡದಾಯಿತು.
ಹ್ಞೂ.
ಮೊದಲು ಐವತ್ತು ಅರವತ್ತರಿಂದ ಸ್ಟಾ ಶುರುವಾದದ್ದು ಮತ್ತು ಸಾವಿರ ಎರಡು ಸಾವಿರ ಆಗಿ ನಾವು ಈಗ ಒಂದು ಐದು ಸಾವಿರ ಜನ ಇದ್ದೇವೆ ನಮ್ಮ ಸಂಸ್ಥೆಯಲ್ಲಿ.
ಹ್ಞೂ. ಅಂದರೆ ನೀವು ಇಲ್ಲಿ ಸೇವೆ ಮಾಡುವವರು, ಭಕ್ತಾದಿ ಸದಸ್ಯರು.
ಅಂದರೆ ಸಂಸ್ಥೆ ಸದಸ್ಯರು ಸದಸ್ಯರು ಭಕ್ತರು ತುಂಬ ಬರ್ತಾ ಹೋಗ್ತಾ ಇದ್ದಾರೆ.
ಹಾಂ.
ಹಾಗೆ ನಮಗೆ ಜಾಗ ಕಡಿಮೆ ಆಗ್ತದೆ ಅಂತ ಹೇಳಿ ನಮ್ಮ ಅಧ್ಯಕ್ಷರಾದ ಡಾಕ್ಟರ್ ಸುರೇಶ್ ರಾವ್ ಅವರೊಂದು ಬಿಲ್ಡಿಂಗ್ ಹೊಸ್ತು ಮಾಡಬೇಕು, ಕಟ್ಟಡ ಮಾಡಿ ದೇವರನ್ನು ಸಹ ಒಂದು ಚಂದ ಊರಿನ ಪ್ರಕಾರ ದೇವಸ್ಥಾನವನ್ನು ಮಾಡಬೇಕು ಅಂತ ತುಂಬ ಪ್ರಯತ್ನ ಪಟ್ಟೆವು.
ಹಾಂ. ಹೌದು.
ಅಂದರೆ ತುಂಬ ಪ್ರಯತ್ನ ಗೊತ್ತುಂಟಲ್ಲ, ಒಂದು ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ.
ಹೌದು. ಮಾಡಿ ನೋಡು, ಹೌದು.
ಹಾಗೆ ಇದು ಒಂದು ಸಂಸ್ಥೆ ಮೊದಲು ಎರಡು ಮಾಳಿಗೆಯಲ್ಲಿ ಇದ್ದದ್ದು, ಈಗ ಎಂಟು ಮಾಳಿಗೆ ಮಾಡಬೇಕಂತ, ಏಳು ಮಾಳಿಗೆ ಪ್ಲಸ್ ಟೆರೆಸ್,
ಹಾಂ. ಎರಡು ಮಾಳಿಗೆ ಇದ್ದಂಥ ಇದು ಎಂಟು ಮಾಳಿಗೆ ಆಗಿ,
ಏಳು ಮಾಳಿಗೆ ಮತ್ತು ಒಂದು ಟೆರೆಸ್, ಎಂಟು.
ಒಂದು ಟೆರೆಸ್, ಎಂಟು ಮಾಳಿಗೆ.
ಅದು ಪುರಸಾಹಸ ಅಂತ ಹೇಳ್ಬೋದು, ಶತ ಪ್ರಯತ್ನ ಅಂತ ಹೇಳ್ಬೋದು.
ಹೇಳ್ಬೋದು. ಹ್ಞೂ.
ಮಧ್ಯದಲ್ಲಿ ಕೊರೋನಾ ಬಂತು, ಹಾಗೆಲ್ಲ ವಿಘ್ನಗಳು ಸಾವಿರಾರು ಬಂದರೂ ನಮ್ಮ ಗೋಪಾಲಕೃಷ್ಣನ ದಯದಿಂದ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬ್ರಹ್ಮಕಲಶ ಮಾಡಿ ದೇವರನ್ನು ಪ್ರತಿಷ್ಠೆ ಮಾಡಿದ್ದೇವೆ.
ಹ್ಞೂ. ಹ್ಞೂ.
ಅದರ ನಂತರ ತುಂಬ ಈಗ ನಾವು ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮಗಳು ಸದಾ ನಡೀತಾ ಇರ್ತವೆ. ಈ ವರ್ಷ ನಮ್ಮದು ಶತಮಾನೋತ್ಸವ, ನೂರು ವರ್ಷ ಆಯಿತು ಬಿ ಎಸ್ ಕೆ ಬಿ ಸಂಸ್ಥೆಗೆ.
ಹ್ಞೂ. ಓಕೆ.
ಸಂಸ್ಥೆಗೆ ನೂರು ವರ್ಷ ಆಯಿತು ಅಂತ ನಾವು ಹಲವಾರು ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕಳೆದ ಜನವರಿಯಿಂದ ಪ್ರಾರಂಭ ಮಾಡಿದ್ದೇವೆ.
ಹ್ಞೂ.
ಜನವರಿ ಒಂದರಂದೇ ನಾವು ಬಡಲ ರಾಮ ಮಂದಿರದಿಂದ ಪಾದಯಾತ್ರೆಯಲ್ಲಿ ದೇವರ ಹತ್ರ ಇಲ್ಲಿ ಗೋಪಾಲಕೃಷ್ಣ ದೇವರ ಹತ್ರ ಬಂದು, ಅಲ್ಲಿ ರಾಮ ಮಂದಿರದಿಂದ ಗೋಪಾಲಕೃಷ್ಣ ದೇವರ ಹತ್ರ ಪಾದಯಾತ್ರೆಯಲ್ಲಿ ಬಂದು ಅದರ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆರಂಭವಾಗಿದೆ.
ಓಕೆ. ಹ್ಞೂ. ಅಂದರೆ ಕಂಟಿನ್ಯೂ ಆಗಿ ಈ ವರ್ಷ ಪೂರಾ ಫಂಕ್ಷನ್ ಇದೆ.
ಪೂರ ಡಿಸೆಂಬರ್ನವರೆಗೆ ಪ್ರತಿ ತಿಂಗಳು ಧಾರ್ಮಿಕ ಕಾರ್ಯಕ್ರಮಗಳು, ವಿವಿಧ ಹೋಮಗಳು ನಡೀತಾ ಇರ್ತದೆ.
ಹ್ಞೂ.
ಶಾಂತಿ ಹೋಮಗಳು, ಭಗವದ್ಗೀತಾ ಪ್ರವಚನ ಆಯಿತು, ತಾಳಮದ್ದಳೆ ಸಪ್ತಾಹ ಆಯಿತು, ಮೊನ್ನೆ ಒಂದು ವಾರ ಭಾಗವತ ಸಪ್ತಾಹ ಆಯಿತು.
ಹ್ಞೂ.
ಇದೆಲ್ಲ ಧಾರ್ಮಿಕ ಕಾರ್ಯಕ್ರಮ.
ಧಾರ್ಮಿಕ.
ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಷಣ್ಮುಖ ಆನಂದದಲ್ಲಿ ವಿಜಯಪ್ರಕಾಶ್ ರಸಮಂಜರಿ ಆಯಿತು, ಎರಡು ನಾಟಕ ಆಯಿತು.
ಹ್ಞೂ.
ಅವಳು ಗಂಗಾ ಶಶಿಧರನ್ ಅಂತ ಬಾಲ ಪ್ರತಿಭೆ, ಅವಳಿಂದ ವಯಲಿನ್ ವಾದನ ಆಯಿತು.
ಹ್ಞೂ. ಹ್ಞೂ.
ಈಗ ಮುನ್ನ ಮುಂದೆಯೂ ಕಾರ್ಯಕ್ರಮ ಇದೆ ಇನ್ನು ಷಣ್ಮುಖಾನಂದದಲ್ಲಿ ಡಿಸೆಂಬರಲ್ಲಿ. ಹಾಗೆ ನಮ್ಮ ಅಧ್ಯಕ್ಷರದ್ದು ಮತ್ತು ನಮ್ಮ ಪದಾಧಿಕಾರಿಗಳು, ಗೌರವ ಕಾರ್ಯದರ್ಶಿ ಅನಂತ ಪದ್ಮನಾಭ ಕೋತಿ, ಉಪಾಧ್ಯಕ್ಷ ವಾಮನ ಹೊಳ್ಳ, ಆಮೇಲೆ ಖಜಾಂಚಿ ಆದಂಥ ಹರಿದಾಸ್ ಭಟ್, ಹಾಗೆ ಇನ್ನಿತರ ಎಲ್ಲ ಪದಾಧಿಕಾರಿಗಳು ಸಹ ಹಗಲು ರಾತ್ರಿ ದುಡಿದಿದ್ದಾರೆ.
ಹ್ಞೂ. ಹ್ಞೂ. ಹ್ಞೂ.
ಇಂಥ ಒಂದು ಕಟ್ಟಡ ಆಗಬೇಕಾದ್ರೆ ನೋಡ್ತಾ ಇದ್ದೀರಿ.
ಹೌದು.
ಈಗ ನಮ್ಮದು ಕಾಷ್ಟಶಿಲ್ಪ ಶಿಲ್ಪ ವೈಭವದಲ್ಲಿ ದೇವರ ಗರ್ಭಗುಡಿ ಇದೆ.
ಹ್ಞೂ.
ದೇವಸ್ಥಾನ ಊರಿನ ದೇವಸ್ಥಾನದ ಪ್ರಕಾರ ವಾಸ್ತು ಪ್ರಕಾರ ಸ್ಥಾಪನೆ ಮಾಡಿದೆ.
ಹೌದು.
ಹಾಗೆ ಇದರಲ್ಲಿ ಅಂತೂ ಕೃಷ್ಣನ ದಶಾವತಾರಗಳು ದೇವರದ್ದು, ಕೃಷ್ಣನ ಬಾಲ್ಯ ಲೀಲೆಯಿಂದ ಹಿಡಿದು ಎಲ್ಲ ಸಹ ನಾವು ಮೇಲೆ ನೀವು ಮೇಲ್ಛಾವಣಿಯಲ್ಲಿ ನೋಡಿದರೆ ಕಾಣ್ತದೆ.
ಹ್ಞೂ. ಹೌದು. ಹ್ಞೂ.
ಕೃಷ್ಣ ಹುಟ್ಟಿದಲ್ಲಾಗಾಯಿತು, ದೈತ್ಯ ಪ್ರತಿಯೊಂದು ಅವನ ವಿವಿಧ ಲೀಲೆಗಳು, ಪ್ರತಿ ದ್ವಾರದಲ್ಲಿ ಸಹ ಕೃಷ್ಣನೇ, ಮುಖ್ಯ ದ್ವಾರದಲ್ಲಿಯೂ ಕೃಷ್ಣನ ಎಲ್ಲ ಬಾಲಲೀಲೆಗಳುಂಟು.
ಪ್ರತಿಯೊಂದು ಚಿತ್ರದಲ್ಲಿ ಕೃಷ್ಣನೇ. ಕೃಷ್ಣನೇ.
ಮೇಲೆ ನೋಡಿದರೆ ಸಭಾ ಕೃಷ್ಣನದ್ದೇ. ಹಾಗೆ ಅಂತೂ ಸಭಾಗೃಹದ ಮೇಲೆ ಮೇಲ್ಛಾವಣಿಯಲ್ಲಿ ವಿಶ್ವರೂಪದೊಂದಿಗೆ ಎಲ್ಲ ಕೃಷ್ಣನ ಅವತಾರಗಳನ್ನು ತೋರಿಸಿದ್ದೇವೆ. ದಶಾವತಾರದೊಟ್ಟಿಗೆ ಅವನ ಬಾಲಲೀಲೆಗಳು, ಅವನ ಪವಾಡಗಳು ಹಾಗೆಲ್ಲ ನೋಡ್ಬೋದು. ಅದರ ಬೇಕಾದರೆ ನೀವು ತೆಗಿಬೋದು ಫೋಟೋ ಅದೆಲ್ಲ.
ಇಲ್ಲಿ ಗೋಶಾಲೆ ಸಹ ಇದೆ ಅಂತ ಕೇಳ್ಪಟ್ಟೆ, ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿಯಲ್ಲ.
ಹೌದು. ಹಾಂ, ಗೋಪಾಲಕೃಷ್ಣ ಅಂತ ಹೇಳಿದರೆ ಅವನು ಗೋವುಗಳನ್ನು ಮೇಯಿಸುವವನು ಅಂತೇಳಿ.
ಹಾಂ.
ಹಾಗೆ ಇದು ಒಂದು ವಾಸ್ತುಶಿಲ್ಪದ ಪ್ರಕಾರ ಗರ್ಭಗೃಹದೊಂದಿಗೆ ನಾವು ದೇವರನ್ನು ಪ್ರತಿಷ್ಠೆ ಮಾಡುವಾಗ ಎಲ್ಲರೂ ಹೇಳಿದರು ಒಂದು ದನದ ಗೋಶಾಲೆ ಇದ್ದರೆ ಒಳ್ಳೆಯದು, ಕೃಷ್ಣನಿಗೆ ದನ, ಅವನಿಗೆ ಅಭಿಷೇಕಕ್ಕೆ ದನದ್ದೇ ಹಾಲು ಸಿಗ್ತದೆ, ನಮ್ಮದೇ ದನದ್ದು ಸಿಗ್ತದೆ ಅಂತ.
ಅಂದರೆ ಊರಿನ ಸಂಪ್ರದಾಯದ ಪ್ರಕಾರ ನೀವು ಮುಂಬೈನಲ್ಲಿಯೂ ಸಹ ಗೋಶಾಲೆಯಿಂದನೇ ನೀವು ಗೋ ಗೋಕುಲನಿಗೆ ಪೂಜೆ ನಡೀತಾ ಇದೆ ಅಂತ ಹೇಳ್ಬೋದು.
ಹಾಗೆ ನೂರು ಗೋಶಾಲೆ ಅಂತ. ಅವನ ಗೌರಿ ಅಂತ ಅವಳ ಹೆಸರು, ಗೌರಿ ಅಂತ.
ಹಾಂ, ಗೌರಿ ಅಂತ ದನದ ಹೆಸರು ಗೌರಿ ಅಂತ.
ಹಾಂ, ಗೌರಿ ಅಂತ.
ಓಕೆ. ಹಾಂ,
ಅವಳದ್ದೇ ಹಾಲನ್ನು ಅಭಿಷೇಕ ಮಾಡ್ತೇವೆ.
ಎಷ್ಟು ದನಗಳಿವೆ ಇಲ್ಲಿ?
ಒಂದು ದನ ಮತ್ತೆ ಒಂದು ಅಷ್ಟು ಮತ್ತೆ ಬೇರೆ ಕಟ್ಟಬೇಕು ಅಂತ ಆಸೆ ಉಂಟು, ಆದರೆ ಜಾಗ ಇಲ್ಲ.
ಒಂದು ಜಾಗ ಇಲ್ಲ.
ಜಾಗದ
ಆದರೂ ಜಾಗ ಇಲ್ಲದಂಥ ಇದರಲ್ಲೂ ಸಹ ಒಂದು ಎರಡು ದನನ ದೇವರಿಗೆ ಆಗುವಷ್ಟು ಪೂಜೆಗೆ ಕರುನ ಸಾಕೊಂಡು ಇಲ್ಲಿ ಈಗ ಊರಿನ ಸಿಸ್ಟಮ್ನಲ್ಲಿ ಇಲ್ಲಿ ಪೂಜೆ ನಡೀತಾ ಇದೆ.
ಒಂದು ದನ ಮತ್ತೆ ಒಂದು ಕರು. ಹೌದು ಹೌದು, ಅದಕ್ಕೆ ಒಬ್ಬನನ್ನು ಇಟ್ಟಿದ್ದೇನೆ, ಇಟ್ಟಿದ್ದೇವೆ ನಾವು ಗೋಪಾಲಕರನ್ನು ಇಟ್ಟಿದ್ದೇವೆ, ಅವ್ರು ನೋಡ್ಕೊಳ್ತಾರೆ ಎಲ್ಲ.
ಹಾಂ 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 ಹಾಂ.
ದನ ಬಂದವರೆಲ್ಲ ದೇವರಿಗೆ ದನಕ್ಕೆ ನಮಸ್ಕಾರ ಮಾಡಿ ನಾವು ಗೋಗ್ರಾಸ ಅದಕ್ಕೆ ಸೇವೆ ಸಹ ಇಟ್ಟಿದ್ದೇವೆ.
ಪ್ರತಿಯೊಂದು ಗೋ ಊರಿನ. ಓಕೆ. ಹಾಂ ಹಾಂ.
ಗೋದಾನ ಸೇವೆ ಮಾಡ್ಬೋದು, ಗೋಗ್ರಾಸ ಕೊಡ್ಬೋದು, ಅದಕ್ಕೆ ಸೇವೆ ತುಂಬ ಬರ್ತದೆ.
ಓಕೆ.
ಅದಕ್ಕೆ ಗೋಪೂಜೆ ಮಾಡುವವರು ಬರ್ತಾರೆ, ಸೇವೆಗಳು ತುಂಬ ಆಗ್ತಾ ಉಂಟು ಇಲ್ಲಿ ದೇವಸ್ಥಾನದಲ್ಲಿ.
ಇಲ್ಲಿ ಒಂಬತ್ತು ದಿನದ ಕಂಟಿನ್ಯೂ ಹೋಮದ ಪೂಜೆ ನಡೀತಾ ಇದೆ ಅಂತ ಕೇಳಿದೆ.
ಹೌದು, ಅದು ಈಗ ನಮ್ಮದು ಒಂದು ದೊಡ್ಡ ಸಾಧನೆ ಅಂತ ಹೇಳ್ಬೋದು, ತುಂಬ ಕಷ್ಟ ಅದು.
ಹಾಂ
ಒಂಬತ್ತನೇ ಒಂಬತ್ತು ದಿವಸದಿಂದ ಋಕ್ಸಂಹಿತ ಯಜ್ಞ ಅಂತ ನಡೀತಾ ಉಂಟು, ಯಾಗ, ಋಕ್ಸಂಹಿತ ಯಾಗ.
ಹಾಂ.
ಅದಕ್ಕೆಲ್ಲ ಋತ್ವಿಕ್ಸ್ ಎಲ್ಲ ನಮ್ಮ ಊರಿಂದ ಬಂದಿದ್ದಾರೆ, ಎಲ್ಲ ಸ್ಕಾಲರ್ಸ್, ನಮ್ಮ ವಿದ್ವಾಂಸರೆಲ್ಲ ಬಂದಿದ್ದಾರೆ.
ಓಕೆ. ಹಾಂ.
ಅವರು ಅಹೋರಾತ್ರಿ ಅಂದರೆ ಅವರಿಲ್ಲೇ ಇದ್ದಾರೆ, ಇಲ್ಲೇ ಇರ್ತಾರೆ, ಗೋಕುಲದಲ್ಲೇ ಇರ್ತಾರೆ.
ಈಗ ಮುಂದೆ ಕೃಷ್ಣ. ಹಾಂ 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 ಹಾಂ. ಹಾಂ ಚ
ಬೆಳಿಗ್ಗೆ ಆರೂವರೆಗೆ ಶುರುವಾದರೆ ಮಧ್ಯಾಹ್ನ ಹನ್ನೆರಡು ಹನ್ನೆರಡುವರೆಗೆ ಪೂರ್ಣಾಹುತಿ.
ಎಲ್ಲ ಊರಿಂದ ಬಂದವರು, ಊರು ಬಂದವರು
ಹೌದು, ಎಲ್ಲ ಊರಿಂದ ಬಂದವರು. ಹಾಗೆ ಅದಕ್ಕೆ ಕರ್ತೃವಾಗಿ ನಮ್ಮ ಕಾರ್ಯದರ್ಶಿಯವರೇ ಕೂತ್ಕೊಂಡಿದ್ದಾರೆ, ಅವರಿಲ್ಲೇ ಇರಬೇಕು.
ಕೂತ್. ಹಾಂ.
ಹಾಗೆ ಹಾಗೆ
ಈಗ ನೆಕ್ಸ್ಟು ಗೋ ಕೃಷ್ಣಾಷ್ಟಮಿ ಬರ್ತಾ ಇದೆ, ಅದರ ಒಂದು ತಯಾರಿ ಯಾವ ಥರ ನಡೀತಾ ಇದೆ?
ಕೃಷ್ಣಾಷ್ಟಮಿ ಹೌದು, ಅದೊಂದು ನಮ್ಮ ದೊಡ್ಡ ಹಬ್ಬ, ಕೃಷ್ಣನ ಹಬ್ಬ, ಅದೊಂದು ದೊಡ್ಡ ಹಬ್ಬ.
ದೊಡ್ಡ ಹಬ್ಬ ಕೃಷ್ಣನ ದೇವಸ್ಥಾನ ಅಂತ ಹೇಳಿದ್ರೆ ಕೃಷ್ಣಾಷ್ಟಮಿ ತುಂಬ ಯಾವ ರೀತಿ ತಯಾರಿ ನಡೀತಾ ಇದೆ?
ಹೌದು ಹೌದು. ತಯಾರಿ ಅಂತ ಹೇಳಿದ್ರೆ ನಾವು ಮಾಡ್ತಾ ಇದ್ದೇವೆ ಈಗ ಮೂರು ವರ್ಷದಿಂದ ತುಂಬ ಮತ್ತು ಸಂಭ್ರಮದಿಂದ ಮಾಡ್ತಾ ಇದ್ದೇವೆ. ಮುಂಚಿನ ದಿವಸ ನಾವು ಅಷ್ಟಮಿ ದಿವಸ ಸಂಜೆ ದುಗ್ಗಾಲು ಕೃಷ್ಣ ಅಂತ ಗೊತ್ತಿರ್ಬೋದು ನಿಮಗೆ.
ಹೌದು. ಹಾಂ.
ಅದಕ್ಕೆ ನಾವು ಸಿಲ್ವರ್ ನಮ್ಮದು ಬೆಳ್ಳಿದು ದುಗ್ಗಾಲು ಕೃಷ್ಣ ಇದೆ, ಅದಕ್ಕೆ ರಜತ ಕಲಶ ಅಭಿಷೇಕ ಮಾಡ್ತೇವೆ, ಸೇವೆ ತಗೊಳ್ತಾ ಇದ್ದೇವೆ, ಸೇವೆ ಮಾಡುವವರು ಬರ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಹಾಗೆ ಬದಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಅಂದರೆ ಇದು ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇರ್ತದೆ.
ಹ್ಞೂ
ಹಾಗೆ ರಸಮಂಜರಿ ಇದರ ಮಾತ್ರ ಒಂದು ಭಕ್ತಿಗೀತೆಗಳ ಕಾರ್ಯಕ್ರಮ ಇಡ್ತೇವೆ.
ಹ್ಞೂ.
ರಾತ್ರಿ ಜನ್ಮಾಷ್ಟಮಿ ಪೂಜೆ ಆಗ್ತದೆ.
ಹಾಂ ಹಾಂ
ಮರುದಿವಸ ಸಂಭ್ರಮದಲ್ಲಿ ಮೊಸರು ಕುಡಿಕೆ ನಡೀತದೆ. ಮರುದಿವಸ ರಾತ್ರಿ ಪೂಜೆಗೆ ತುಂಬ ಮಂದಿ ಬರ್ತಾರೆ ಇಲ್ಲಿ.
ಹಾಂ ಹಾಂ.
ಜನ್ಮಾಷ್ಟಮಿ ಪೂಜೆ ರಾತ್ರಿಗೆ ಆಗ್ತದೆ.
ಹ್ಞೂ
ಆಮೇಲೆ ಇಲ್ಲಿ ಅರ್ಘ್ಯ ಬಿಡಲಿಕ್ಕೆ ಸಹ ಇವರು ಸುತ್ತಮುತ್ತಲು ಸುಮಾರು ನಾನ್ನೂರು ಐನೂರು ಜನ ಬರ್ತಾರೆ ರಾತ್ರಿ.
ಹ್ಞೂ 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 ಹ್ಞೂ.
ಅವರೆಲ್ಲ ಅರ್ಘ್ಯ ಬಿಟ್ಟು ಮರುದಿವಸ ಬೆಳಗ್ಗೆ ಮತ್ತೆ ಮತ್ತೆ ಈ ಸ ಈಗ ಮೂರು ವರ್ಷದಿಂದ ಅದೇ ಕಲಶಾಭಿಷೇಕ ಪುನಃ ಮುಂದುವರಿಸ್ತಾ ಇರ್ತೇವೆ.
ಹಾಂ ಹಾಂ.
ಮಧ್ಯಾಹ್ನ ಮೇಲೆ ನಾವು ಮೊಸರು ಕುಡಿಕೆಯ ಸಂಭ್ರಮ, ಪಲ್ಲಕ್ಕಿ ಉತ್ಸವ ಅದೆಲ್ಲ ನಡೀತದೆ.
ಹ್ಞೂ.
ಸಾಂಸ್ಕೃತಿಕ ಕಾರ್ಯಕ್ರಮ ಉಂಟು. ಆ ಪಲ್ಲಕ್ಕಿ ಉತ್ಸವದಲ್ಲಿ ಮೊಸರು ಕುಡಿಕೆಯಲ್ಲಿ ನಾವು ಊರಿನ ಹಾಗೆ ಹುಲಿ ವೇಷ, ಕರಿವೇಷ, ಯಕ್ಷಗಾನ ವೇಷ ಎಲ್ಲ ತಂದು ಸಂಭ್ರಮದ ಪಲ್ಲಕ್ಕಿ ಉತ್ಸವ ಮಾಡಿ ಮೊಸರು ಕುಡಿಕೆ ಮಾಡ್ತೇವೆ.
ಓಕೆ. ಹಾಂ ಹಾಂ.
ಹಾಂ,
ಅಂದರೆ ನಮ್ಮ ಇಲ್ಲಿ ಮುಂಬೈನ ಥರ ಖಾಲಿ ಮೊಸರು ಕುಡಿಕೆ ಮಾಡೋದು ಅದೇನು?
ಗೊತ್ತಾಗೋದಿಲ್ಲ ಮುಂಬೈ ಅಂತಲ್ಲ, ಅದಲ್ಲ, ಅದರದ್ದು ಸಹ ಮತ್ತೆ ಮಾಡ್ತೇವೆ ರಸ್ತೆಯಲ್ಲೇ ಮಾಡ್ತೇವೆ.
ಹಾಂ, ನಮ್ಮ ಸ ಸಂಪ್ರದಾಯದ ಪ್ರಕಾರನೇ ಇಲ್ಲಿ ನೀವು ಮಾಡೋದು, ಪ್ರಕಾರನೇ ಮಾಡೋದು.
ಇಲ್ಲಿ ನಮ್ಮ ಊರಿನ ಪ್ರಕಾರವೇ ನಮ್ಮದೇ ಸದಸ್ಯರು ಕರಿವೇಷ ಹಾಕ್ತಾರೆ, ಆಮೇಲೆ ಹುಲಿ ವೇಷಕ್ಕೆ ನಾವು ಒಮ್ಮೊಮ್ಮೆ ಇಲ್ಲಿಂದ ತರಿಸ್ತೇವೆ, ಒಮ್ಮೊಮ್ಮೆ ಊರಿಂದ ತರಿಸ್ತೇವೆ.
ಹಾಂ. ಓಕೆ, ಹಾಂ ಹಾಂ.
ಹುಲಿ ವೇಷ ನಮ್ಮ ಊರಿನ ಪ್ರಕಾರ.
ಅದು ಅದೇ ದಿನ ನಡೀತದೆ?
ಅದು ಮರು ದಿವಸ ಮೊಸರು ಕುಡಿಕೆ ದಿವಸ.
ಮರು ದಿವಸ ಮೊಸರು ಕುಡಿಕೆ ದಿವಸ.
ಇಲ್ಲಿ ದಯ್ಯಂಡಿ ಹೇಳ್ತೇವಲ್ಲ, ಹಾಗೆ ನಮ್ಮ ಮೊಸರು ನಾವು ಮೊಸರು ಕುಡಿಕೆ ಹೇಳ್ತೇವಲ್ಲ, ಹಾಗೆ ದೇವಸ್ಥಾನದ ಪ್ರಾಂಗಣದಲ್ಲಿ ಹೊರಗಿಂದ ನಾವೆಲ್ಲ ಕಟ್ತೇವೆ.
ಹಾಂ ಹಾಂ ಹಾಂ. ಓಕೆ. ಹಾಂ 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 ಹಾಂ.
ಇಲ್ಲಿ ಮೊಸರು ಕುಡಿಕೆ ಮಾಡ್ತೇವೆ, ಪಲ್ಲಕ್ಕಿ ಉತ್ಸವ.
ಹಾಂ ಹಾಂ.
ಆಮೇಲೆ ನಮ್ಮ ದೇವರಿಗೆ ಯಕ್ಷಗಾನ ಅಂತ ಹೇಳಿದರೆ ಇಷ್ಟ, ಒಂದು ಯಕ್ಷಗಾನ ಕಾರ್ಯಕ್ರಮ ಇಡ್ತೇವೆ.
ಯಕ್ಷಗಾನ. ಹೌದು.
ಹಾಗೆ ಸಂಭ್ರಮ, ತುಂಬ ಸಂಭ್ರಮ ಗೋಕುಲಾಷ್ಟಮಿ ಅಂದರೆ ತುಂಬ ಇಡೀ ವರ್ಷವೇ ನಿತ್ಯೋತ್ಸವ ಅಂತ ಹೇಳ್ಬೋದು ಕೃಷ್ಣನಿಗೆ, ಹಾಗೆ ನಡೀತಾ ಇರ್ತದೆ.
ತುಂಬ ಸಂಭ್ರಮದಿಂದ, ತುಂಬ ಸಂತೋಷ. ಖುಷಿ ಆಯಿತು, ಖುಷಿ ಆಯಿತು ರಿಯಲಿ.
ಧಾರ್ಮಿಕ ಕಾರ್ಯಕ್ರಮ ಪ್ರತಿ ತಿಂಗಳು ಏನಾದರೂ ತುಂಬ ಇರ್ತದೆ. ಈ ಶತಮಾನದ ವರ್ಷದಲ್ಲಿ ಮತ್ತು ಜಾಸ್ತಿ ಮಾಡ್ತಾ ಇದ್ದೇವೆ.
ಮಸ್ತ್.
ಎಲ್ಲರೂ ಎಲ್ಲವನ್ನು ಆಚರಿಸ್ತಾ ಇದ್ದೇವೆ ನಾವು. ಜನವರಿಯಲ್ಲಿ ಮಕರ ಸಂಕ್ರಾಂತಿಯಿಂದ ಶುರು ಮಾಡಿ ಪ್ರತಿ ಹಬ್ಬವನ್ನು ಸಹ ನಾವು ಆಚರಿಸ್ತೇವೆ. ಎಲ್ಲ ಗುರುಗಳ ಆರಾಧನೆ, ಪುರಂದರದಾಸರ ಆರಾಧನೆ, ರಾಘವೇಂದ್ರ, ಇದಾದ ನಂತರ ಬರುವುದೇ ರಾಘವೇಂದ್ರ ಸ್ವಾಮಿ ಆರಾಧನೆ ಬರ್ತಾ ಇದೆ.
ಅದರಲ್ಲೂ ಈ ವರ್ಷ ತುಂಬಾ ಸ್ಪೆಷಲ್. ಹೌದು, ಆರಾಧನೆ.
ಆಮೇಲೆ ಗೋಕುಲಾಷ್ಟಮಿ ಬರ್ತದೆ.
ಹ್ಞೂ.
ಆಮೇಲೆ ನಾ ಇದು ಮೊದಲು ನಾಗರ ಪಂಚಮಿ ಬರ್ತದೆ, ಗೋಕುಲಾಷ್ಟಮಿ ಬರ್ತದೆ, ಗಣೇಶ ಚತುರ್ಥಿ ಮೂರು ದಿವಸ ಗಣಪತಿ ಇಡ್ತೇವೆ, ಗಣಪತಿ ಇಡ್ತೇವೆ.
ಗೋಕುಲಾಷ್ಟಮಿ, ಗಣಪತಿ, ಹಾಂ.
ಆಗಲೂ ಸಾಂಸ್ಕೃತಿಕ ಕಾರ್ಯಕ್ರಮ ಇಡ್ತೇವೆ. ನವರಾತ್ರಿ ಪಾರಾಯಣ ನಡೀತದೆ. ಹಾಗೂ ಮಹಾನವಮಿ ದಿವಸ ದೊಡ್ಡ ದುರ್ಗಾ ನಮಸ್ಕಾರದ ಹಾಗೆ ದೀಪಾರಾಧನೆ ಮಾಡ್ತೇವೆ.
ಅಚ್ಚಾ.
ಪ್ರತಿ ತಿಂಗಳು ಏನಾದರೂ ಕಾರ್ಯಕ್ರಮ ಇದ್ದೇ ಇರ್ತದೆ.
ಅಂದರೆ ಇದೆಲ್ಲ ಕನ್ನಡ ಇದರಲ್ಲಿ ನಡೀತದಾ, ತುಳುವಿನಲ್ಲಿ, ಯಾವ ಲ್ಯಾಂಗ್ವೇಜಲ್ಲಿ?
ಕನ್ನಡ ಜಾಸ್ತಿ ಆಗಿ ಇಲ್ಲಿ ನಮ್ಮದು ಬ್ರಾಹ್ಮಣರು ಅಂತ ಹೇಳಿದರೆ ಬೇರೆ ಬೇರೆ ಕುಂದಾಪುರದವರು ಅವರೆಲ್ಲ ಇದ್ದಾರೆ ನಮ್ಮದು.
ಯಾವ ಜಾಸ್ತಿಯಾಗಿ ಕನ್ನಡದಲ್ಲಿ ಬರ್ತಾರೆ. ಹೌದು, ಹಾಂ.
ದಕ್ಷಿಣ ಕನ್ನಡ ಜಿಲ್ಲೆ ಬ್ರಾಹ್ಮ ಬಿ ಎಸ್ ಕೆ ಬಿ ಅಂತ ಹೇಳಿದರೆ ಬಾಂಬೆ ಸೌತ್ ಕೆನರಾ ಬ್ರಾಹ್ಮಿನ್ಸ್ ಅಸೋಸಿಯೇಷನ್ ಅಂತ, ದಕ್ಷಿಣ ಕನ್ನಡ ಬ್ರಾಹ್ಮಣರ ಸಂಘ ಅಂತ.
ಹೌದು ಹೌದು ಹೌದು
ದಕ್ಷಿಣ ಕನ್ನಡ ಅಂದರೆ ಮಂಗಳೂರಿಂದ, ಕಾಸರಗೋಡಿಂದ ಕುಂದಾಪುರದವರೆಗೆ ಅದು ಕವರ್ ಆಗ್ತದೆ. ಅದರಲ್ಲಿ ಕೆಲವರೆಲ್ಲ ತುಳು ಬಾರದವರು ಇರ್ತಾರೆ, ಅವರು ಇದ್ದಾರೆ ಹವ್ಯಕರು, ಅವರಿಗೆಲ್ಲ ತುಳು ಹೆಚ್ಚಾಗಿ ಬರೋದಿಲ್ಲ.
ಹೌದು. ಬರೋದಿಲ್ಲ.
ನಾವು ಹೆಚ್ಚಾಗಿ ಕನ್ನಡದಲ್ಲಿ ಎಲ್ಲ ಮಾತಾಡೋದು.
ಹೌದು, ಮುಖ್ಯ ಆಗಿದೆ.
ಈಗ ಇಂಗ್ಲೀಷ್ ಮುಖ್ಯ ಆಗಿದೆ.
ಆದರೆ ನಮ್ಮ ಅಂತ ಹೇಳಿದ್ರೆ ಕನ್ನಡ ಎಲ್ರಿಗೂ ಬರ್ತದೆ ಅಂತ ಅದ್ರ ಪ್ರಕಾರ.
ಹಾಂ, ಕನ್ನಡ ಜನ ಎಲ್ಲ ಸಾಮಾನ್ಯ ಭಾಷೆ ಕನ್ನಡ.
ಹೌದು. ಹ್ಞೂ.
ಹಾಂ, ತುಳುವಿನಲ್ಲಿ ಮಾತಾಡಲಿಕ್ಕೆ ಹೋಗೋದು ಸ್ವಲ್ಪ ಕಡಿಮೆ.
ಕಡಿಮೆ, ಹೌದು.
ನಮ್ಮ ನಮ್ಮ ಕಾರ್ಯಕಾರಿ ಸಮಿತಿ ಮೀಟಿಂಗ್ನಲ್ಲಿ ಮಾತಾಡ್ತೇವೆ ಒಮ್ಮೊಮ್ಮೆ.
ಹೌದು ಹೌದು ಹೌದು.
ಅದು ಕೊಡುವಾಗ, ಕಾರ್ಯಕ್ರಮ ಕೊಡುವಾಗ ಕನ್ನಡ, ಕನ್ನಡ ಅಥವಾ ಇಂಗ್ಲೀಷ್ ಹಾಗೆಲ್ಲ.
ಕನ್ನಡ. ಹ್ಞೂ. ಎರಡು ವರ್ಷದಿಂದ
ಕೃಷ್ಣ ವೇಷ ಸ್ಪರ್ಧೆ ಮಾಡ್ತಾ ಇದ್ದೇವೆ. ಈ ಸಾರಿ ಅದೇ ಶತಮಾನೋತ್ಸವ ಆದ್ದರಿಂದ ದೊಡ್ಡ ಮಟ್ಟದಲ್ಲಿ ಮಾಡಲಿಕ್ಕೆ ಹೊರಟಿದ್ದೇವೆ.
ಹಾಂ. ಹ್ಞೂ ಹ್ಞೂ.
ಹಾಂ, ಇಡೀ ಬಾಂಬೆಯಿಂದ ಮಕ್ಕಳನ್ನೆಲ್ಲ ಕರೆದು ಎರಡು ವರ್ಷದಿಂದ ಎರಡು ವರ್ಷದಿಂದ ಹದಿನೈದು ವರ್ಷದವರೆಗೆ.
ಪೂರ ಬ ಎಲ್ಲರಿಗೂ.
ಅದಕ್ಕೆ ಇದಕ್ಕೆ ಜಾತಿ ಇದೆಲ್ಲ ಇಲ್ಲ, ಸ್ಕೂಲಿಂದೆಲ್ಲ ಕರೆಸ್ತೇವೆ.
ಅಚ್ಚಾ ಅಚ್ಚಾ, ಯಾ ಎಲ್ಲ ವರ್ಗದವರು.
ಬ್ರಾಹ್ಮಣರೇ ಆಗಬೇಕು ಅಂತಿಲ್ಲ, ಎಲ್ಲರೂ ಎಲ್ಲರನ್ನು ಸಹ ಕರೀತೇವೆ.
ಹಾಂ.
ಎಲ್ಲ ಮಕ್ಕಳನ್ನು ಸಹ ಕರೆದು ಅದಕ್ಕೆ ವಯೋಮಿತಿ ಇಟ್ಟಿದ್ದಾರೆ, ಇಷ್ಟು ವರ್ಷದಿಂದ ಇಷ್ಟುವರೆಗೆ ಅದು ಉಂಟು.
ಹ್ಞೂ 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 ಹ್ಞೂ.
ಹದಿನೈದರಲ್ಲಿ ಸಹ ಬೇರೆ ಬೇರೆ ಪಂಗಡ ಮಾಡಿದ್ದಾರೆ, ಎರಡರಿಂದ ಐದು ಹಾಗೆಲ್ಲ ಮಾಡಿದ್ದಾರೆ.
ಓಕೆ, ಹಾಂ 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 ಹಾಂ.
ಇವತ್ತೊಂದು ಸಭೆ ಉಂಟದು, ನಡೀತಾ ಇದೆ, ಪೂರ್ವಭಾವಿ ಸಭೆ ನಡೀತಾ ಇದೆ, ಇವತ್ತು ನಡೀಲಿಕ್ಕೆ.
ಅದು ಹಾಂ ಹಾಂ. ಅಚ್ಚಾ, ಹಾಂ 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 ಹಾಂ.
ಅದು ಈಗ ಎರಡು ವರ್ಷದಿಂದ ಪ್ರಾರಂಭ ಮಾಡಿ ಅವರಿಗೆ ನಾವು ಬಹುಮಾನ ಎಲ್ಲ ಕೊಡ್ತೇವೆ.
ಓಕೆ. ಹಾಂ.
ನಮ್ಮ ಸಂಸ್ಥೆಯಲ್ಲಿ ಬೇರೆ ಬೇರೆ ಕಾರ್ಯಕಾರಿ ಸಮಿತಿ ಇದೆ. ಭಜನಾ ಕಾರ್ಯಕಾರಿ ಸಮಿತಿ, ಭಜನಾ ಸಮಿತಿ, ಕಲಾವೃಂದ ಸಮಿತಿ, ವಿದ್ಯಾನಿಧಿ ಸಮಿತಿ. ನಾವು ಕಲಿ ಹೆಚ್ಚು ಕಲಿಯುವ ಮಕ್ಕಳಿಗೆ ವಿದ್ಯಾ ಸ್ಕಾಲರ್ಶಿಪ್ ಕೊಡ್ತೇವೆ. ಅವರು ಅವ್ರು ಹಿಂತಿರುಗ್ಬೋದು ಕೆಲಸ ಸಿಕ್ಕಿದ ನಂತರ, ಬಡ್ಡಿ ಕಲಾವೃಂದ ಅಂತ ಉಂಟು, ನಾವೆಲ್ಲ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತೇವೆ.
ಅಚ್ಚಾ.
ಬಾಲ ಕಲಾವೃಂದ ಉಂಟು, ಮಕ್ಕಳಿಗೆ ಸಹ ನಾವು ಪ್ರೋತ್ಸಾಹ ಕೊಡ್ತೇವೆ. ಭಜನಾ ಮಂಡಳಿ ತುಂಬ ಇದಾಗಿದೆ, ಆ್ಯಕ್ಟಿವ್ ಆಗಿರ್ತದೆ ಯಾವಾಗಲೂ. ಬುಧವಾರ ಬುಧವಾರ ಇಲ್ಲಿ ಭಜನೆ ಮಾಡ್ತಾರೆ, ಪ್ರಾಕ್ಟೀಸ್ ಮಾಡ್ತಾರೆ ನಮ್ಮದೇ ಮೆಂಬರ್ಸ್, ನಮ್ಮ ಸದಸ್ಯರು. ಹಾಗೆ ಬೇರೆ ಕಡೆ ಸಹ ನಾವು ಪ್ರೋಗ್ರಾಮ್ ಕೊಡಲಿಕ್ಕೆಲ್ಲ ಹೋಗ್ತೇವೆ ಭಜನೆಯಲ್ಲೆಲ್ಲ.
ಹ್ಞೂ
ಹಾಗೆ ಯಕ್ಷಗಾನ, ಮಹಿಳಾ ಯಕ್ಷಗಾನ ಮಂಡಳಿ ಇದೆ. ನಮ್ಮ ಅವರು ಗೀತಾ ಗೀತಾ ಭಟ್ ಅಂತ ಗೀತಾ ಭಟ್ ಅಂತ ಅವರು ಇದ್ದರಲ್ಲ ಮೇಲೆ, ಅವರೇ ಅವರವರು ಅವರೇ ಮೇನ್ ನಿರ್ದೇಶಕರು ಎಲ್ಲ ಅವರೇ ಮಾಡಿ.
ಎಲ್ಲ ಇಲ್ಲೇ ಗೋಕುಲದಲ್ಲೇ ನಡೀತದೆ. ಹೌದು, ಹಾಂ ಹಾಂ ಎಲ್ಲ ನಿಮ್ಮ ಇಲ್ಲಿ ಗೋಕುಲಲ್ಲೇ ನಡೆಯುತ್ತದೆ.
ಹಾಂ, ಎಲ್ಲ ಈಗಂತೂ ಬೇಕಾದಷ್ಟು ಜಾಗ ಇದೆ, ಇಲ್ಲೇ ಎಲ್ಲ ತರಬೇತಿ ಕೊಡ್ತಾರೆ ಅಂತ ಇದೆ.
ಎಲ್ಲ ಜಾಗ ಇದೆ. ಹಾಂ ಹಾಂ ಹ್ಞೂ
ಸಾಂಸ್ಕೃತಿಕ ಅಧ್ಯಯನ ಕೇಂದ್ರ ಅಂತ, ಗೋಕುಲ ಸಾಂಸ್ಕೃತಿಕ ಅಧ್ಯಯನ ಕೇಂದ್ರ.
ಹ್ಞೂ
ಅದರಲ್ಲಿ ಈಗ ಚೆಂಡೆ ಕ್ಲಾಸು, ತಬ್ಲಾ ಕ್ಲಾಸು, ಭರತನಾಟ್ಯ ಕ್ಲಾಸು ಎಲ್ಲ ಎಲ್ಲ ಮಾಡ್ತಾ ಇದ್ದೇವೆ ನಾವು.
ಹ್ಞೂ ಓಕೆ,
ಅದಕ್ಕೆ ಬೇರೆ ಬೇರೆ ಅಧ್ಯಾಪಕರು ಬರ್ತಾ ಇದ್ದಾರೆ ಕಲಿಸಿಕೊಡ್ಲಿಕ್ಕೆ.
ಇಲ್ಲಿಗೆ ಬಂದು ಹೇಳಿಕೊಡೋದು ಕ್ಲಾಸೆಲ್ಲ.
ಹೌದು, ಮಕ್ಕಳೆಲ್ಲ ಬಂದರೆ ಹಾಂ ಚೆಂಡೆ, ತಬ್ಲಾ, ನಾ ಸಂಗೀತ ಸಂಗೀತ ಸ್ಟಾರ್ಟ್ ಆಗಲಿಲ್ಲ, ಇದು ಉಂಟು ನೃತ್ಯ, ಭರತನಾಟ್ಯ ಉಂಟು.
ಹಾಂ,
ಸಾಂಸ್ಕೃತಿಕ ಯಕ್ಷಗಾನಕ್ಕೆಲ್ಲ ಬರ್ತಾರೆ, ಯಾರು ಸಹ ಬರ್ಬೋದು.
ಮಕ್ಕಳಿಗೆ ಮಾತ್ರನಾ ಅಥವಾ ದೊಡ್ಡವರಿಗೂ ಸಹ? ಯಾರು ಸಹ ಬರ್ಬೋದು. ತುಂಬ ಧನ್ಯವಾದ ಪ್ರೇಮಕ್ಕ, ನೀವು ತುಂಬ ಬ್ಯುಸಿ ಇದ್ರಿ ಅಂತ ಕೇಳಿದೆ, ಆದ್ರೂ ಸಹ ಟೈಮ್ ಕೊಟ್ಟು ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದ್ದಕ್ಕೆ ತುಂಬ ಧನ್ಯವಾದ.
ಸ್ವಲ್ಪ ಇದು ಸ್ವಲ್ಪ ಹೇಳಿದ್ದು.
ಹೌದೌದು
ಇವತ್ತು ಇವತ್ತು ಕಾರ್ಯಕ್ರಮದ ಎಂಟನೇ ದಿವಸ ಋಕ್ ಸಾಯಂಕಾಲ ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರಾರಂಭ ಆಗಿದೆ.
ಹೌದೌದು ಹಾಂ ಹೌದು.
ಅದರಿಂದ ನಾನೇ ಕ್ಷಮಿಸಿ ಕೇಳಬೇಕು ನಿಮ್ಮಲ್ಲಿ, ಪೂರ್ಣ ಕೊಡಲಿಕ್ಕೆ ಆಗಲಿಲ್ಲ.
ಇಲ್ಲ ಇಲ್ಲ, ಹಾಗೇನಿಲ್ಲ. ತುಂಬ thank you, ಇಷ್ಟು ಸಮಯ ಕೊಟ್ಟಿದ್ದಕ್ಕೆ thank you thank you thank you.
ಧನ್ಯವಾದ.
ಸ್ನೇಹಿತರೆ, ಕೇಳಿದ್ರಲ್ವ, ಸಮಯದ ಅಭಾವ ಇರೋದ್ರಿಂದ ಇಲ್ಲಿ ಸಂಕ್ಷಿಪ್ತವಾಗಿ ನಾನು ಕೆಲವೊಂದು ವಿವರಣೆಯನ್ನು ಕೊಟ್ಟೆ. ಇನ್ನೊಂದು ವಿಡಿಯೋದಲ್ಲಿ ಇಲ್ಲಿನ ಸಂಪೂರ್ಣ ವಿ ಮಾಹಿತಿನ ಕೊಡೋದಕ್ಕೆ ಪ್ರಯತ್ನ ಮಾಡ್ತೇನೆ. ಯಾಕಂತಂದರೆ ಇಲ್ಲಿ ತಿಳ್ಕೊಳ್ಬೇಕಾಗಿರುವಂಥದ್ದು ತುಂಬಾ ಇದೆ. ಹಾಗಾಗಿ ನೀವು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮವರಿಗೂ ಸಹ ಶೇರ್ ಮಾಡಿ. Thank you.